ಇಟಲಿಯ ಅಪುಲಿಯಾದಲ್ಲಿ ನಡೆಯುತ್ತಿರುವ ಜಿ ಸೆವೆನ್ ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹಲವು ದೇಶಗಳ ಮುಖ್ಯಸ್ಥರೊಂದಿಗೆ ದ್ವಿಪಕ್ಷೀಯ ಸಮಾಲೋಚನೆ ನಡೆಸಿದರು ಫ್ರಾನ್ಸ್ ಅಧ್ಯಕ್ಷ ಎಮಾನ್ಯೆಲ್ ಮ್ಯಾಕ್ರೋನ್ ಹಾಗೂ ಬ್ರಿಟನ್ ಪ್ರಧಾನಿ ರಿಷಿ ಸುನುಕ್ ಅವರನ್ನು ಪ್ರಧಾನಿ ನರೇಂದ್ರ ಮೋದಿ ಭೇಟಿಯಾಗಿ ವಿವಿಧ ವಿಷಯಗಳ ಕುರಿತು ಮಾತುಕತೆ ನಡೆಸಿದರು प्रधानमंत्री ऋषि सुनक से मुलाकात की तस्वीरें आप देख रही हैं प्रधानमंत्री नरेंद्र मोदी और ब्रिटेन के प्रधानमंत्री यूके के प्रधानमंत्री ऋषि सुनक से ये जो तस्वीरें हैं इे सदर्भ में प्रधान यूक्रेन अध्यक्ष वोलोडिमीर जेलेंस्की भेटी में उभय देश द्विपक्षीय सभे न युद्ध में उलझा हुआ है जेलेंस्की और रूस के जो दरअसल यूक्रेन और रूस तो कितनी महत्वपूर्ण के लिए अपुलिया इटली पहुंचे। प्रधानी, प्रधानी जॉर्जिया मेलोनी भेटी आता एशिया में भारत एकमात्र ऐसा देश है जिसे आमंत्रण मिला है जी सेवन में शामिल होने का हम जानते हैं कि जापान जी सेवन का ही सदस्य देश है लेकिन सहयोगी देश के तौर पर एशिया से भारत एकमात्र ऐसा देश है जिसे यहाँ आमंत्रित किया गया है और प्रधानमंत्री नरेंद्र मोदी अपूलिया प्रधानी पोप फ्रांसिस ಭಾರತ ಇಟಲಿ ಕಾರ್ಯ ಪಾಲುದಾರಿಕೆಯನ್ನು ಕ್ರೋಢೀಕರಿಸಲು ಇಂಡೋ ಪೆಸಿಫಿಕ್ ಮತ್ತು ಮೆಡಿಟರೇನಿಯನ್ ಪ್ರದೇಶಗಳಲ್ಲಿ ಸಹಕಾರ ಬಲಪಡಿಸಲು ಸರ್ಕಾರ ಬದ್ಧವಾಗಿದೆ ಎಂದು ಪ್ರಧಾನಿ ತಿಳಿಸಿದ್ದಾರೆ ಕೃತಕ ಬುದ್ಧಿಮತ್ತೆ ಆಫ್ರಿಕಾ ಮತ್ತು ಮೆಡಿಟರೇನಿಯನ್ ಪ್ರದೇಶದ ಮೇಲೆ ಚರ್ಚೆಗಳನ್ನು ಕೇಂದ್ರೀಕರಿಸಲಾಗುವುದು ಭಾರತವಲ್ಲದೆ ಅಲ್ಜೀರಿಯಾ ಅರ್ಜೆಂಟೀನಾ ಬ್ರೆಜಿಲ್ ಈಜಿಪ್ಟ್ ಕೀನ್ಯಾ ಮಾರಿಟಾನಿಯಾ ಸೌದಿ ಅರೇಬಿಯಾ ದಕ್ಷಿಣ ಆಫ್ರಿಕಾ ಟುನೇಷಿಯಾ ಟರ್ಕಿ ಯುಎಇ ಮತ್ತು ವಿಶ್ವಸಂಸ್ಥೆ ಸೇರಿದಂತೆ ಕೆಲವು ಅಂತಾರಾಷ್ಟ್ರೀಯ ಸಂಸ್ಥೆಗಳನ್ನು ಸಹ ಶೃಂಗಸಭೆಯಲ್ಲಿ ಪಾಲ್ಗೊಳ್ಳಲು ಇಟಲಿ ಆಹ್ವಾನಿಸಿತ್ತು ಯಶಸ್ವಿ ಶೃಂಗಸಭೆ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಅಪುಲಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇಟಲಿ ಉನ್ನತಾಧಿಕಾರಿಗಳು ಅದ್ದೂರಿಯಾಗಿ ಬೀಳ್ಕೊಟ್ಟರು ದೆಹಲಿಗೆ ಆಗಮಿಸಿದ ಪ್ರಧಾನಿ ಅವರನ್ನು ಅಧಿಕಾರಿ ವರ್ಗ ಆತ್ಮೀಯವಾಗಿ ಬರಮಾಡಿಕೊಂಡಿತ್ತು